ವಿವಾ ನ್ಯೂಸ್ಗೆ ಸ್ವಾಗತ. ನಾನು ಮೀನಾಕ್ಷಿ ರಾಠೋಡ್. ಬಾಗಲಕೋಟೆ ನವನಗರದಲ್ಲಿರುವ ಜಿಲ್ಲಾಡಳಿತ ಭವನದ ಆವರಣದಲ್ಲಿ ತುರ್ತು ಪರಿಸ್ಥಿತಿಗಳನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸುವ ಉದ್ದೇಶದಿಂದ ಮಾಕ್ ಡ್ರಿಲ್ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಜಿಲ್ಲಾಡಳಿತ ನೇತೃತ್ವದಲ್ಲಿ ಪೊಲೀಸ್ ಇಲಾಖೆ, ಅಗ್ನಿಶಾಮಕ ದಳ, ಗೃಹ ರಕ್ಷಕ ದಳ ಹಾಗೂ ಇತರೆ ತುರ್ತು ಸೇವಾ ಇಲಾಖೆಗಳ ಸಹಭಾಗಿತ್ವದಲ್ಲಿ ಈ ಅಭ್ಯಾಸ ನಡೆಯಿತು. ಜಿಲ್ಲಾಧಿಕಾರಿ ಶ್ರೀಮತಿ ಜಾನಕಿ ಮತ್ತು ಎಸ್ಪಿ ಶ್ರೀ ಅಮರ್ನಾಥ್ ರೆಡ್ಡಿಯವರ ಮಾರ್ಗದರ್ಶನದಲ್ಲಿ ನಡೆದ ಈ ಮಾಕ್ ಡ್ರಿಲ್ ಯುದ್ಧದಂಥ ತುರ್ತು ಪರಿಸ್ಥಿತಿಗಳಲ್ಲಿ ಸಾರ್ವಜನಿಕರು ಹೇಗೆ ಪ್ರತಿಕ್ರಿಯಿಸಬೇಕು ಮತ್ತು ಸರ್ಕಾರಿ ಯಂತ್ರಾಂಗವು ಹೇಗೆ ಕಾರ್ಯನಿರ್ವಹಿಸಬೇಕು ಎಂಬ ಬಗ್ಗೆ ಜನಜಾಗೃತಿ ಮೂಡಿಸಲು ಉದ್ದೇಶಿತವಾಯಿತು. ಸ್ಥಳದಲ್ಲಿ ಸೃಷ್ಟಿಸಿದ ಸಾಂಕೇತಿಕ ಅಪಾಯದ ಸನ್ನಿವೇಶಗಳು, ತುರ್ತು ಸೇವೆಗಳ ತಕ್ಷಣದ ಪ್ರತಿಕ್ರಿಯೆ ಹಾಗೂ ಸಕ್ರಿಯ ನಿರ್ವಹಣಾ ಕ್ರಮಗಳ ಮೂಲಕ ಸಮಯಕ್ಕೆಸಜ್ಜು, ಭದ್ರತೆಗೆ ಬದ್ಧತೆ ಎಂಬ ಸ್ಪಷ್ಟ ಸಂದೇಶವನ್ನು ಜಿಲ್ಲೆಯ ಜನತೆಗೆ ನೀಡಲಾಯಿತು.
ಒಂದು ಸಮಯ ಬಂದಾಗ how DistrictAdministration respond, police ಅವರು, ಫೈರ್ ಸರ್ವಿಸ್ ಅವರು, DistrictAdministration ಅವರು, ಹೆಲ್ತ್ ಡಿಪಾರ್ಟ್ಮೆಂಟ್ ಮತ್ತು ಎಲ್ಲ ಎನ್ ಸಿ ಸಿ ಎಲ್ಲ ಇಲಾಖೆ ಸೇರಿ how to respond it. ಇವತ್ತು ಆ ಪ್ರಕಾರ ಚೆನ್ನಾಗಿ ಪ್ರದರ್ಶನ ಆಗಿದೆ. ಸೊ ಇಂದಿನ ಅಟ್ಲೀಸ್ಟ್ ಇದು ಆದಮೇಲೆ ಇವನ್ ಎಸ್ ಪಿ ಮತ್ತು ಡಿ ಸಿ ಅವರು ಇಂಥ ಯಾವುದಾದ್ರು ಲೋಪದೋಷ ಆದರೆ, ಸ್ವಲ್ಪ ಹೆಚ್ಚು ಕಡಿಮೆ ಆದರೆ, they have to debrief it once again. ಸ್ವಲ್ಪ ಇದು ನಾವು ಯೋಚನೆ ಮಾಡಬೇಕಂತೆ, ಏನು ಏನಾದರೂ ಇಲ್ಲಿ ಮಿಸ್ಟೇಕ್ ಆಗಿದೆ, ಡಿಲೇ ಆಗಿದೆ, ಅದು ಹೇಗೆ ಸುಧಾರಣೆ ಮಾಡಬೇಕಂತೆ. It's good lesson for ಸಿಬ್ಬಂದಿಗಳಿಗೆ ಮತ್ತು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ, how to respond quickly ಇಂಥ ಯಾವುದೋ ಸನ್ನಿವೇಶ ಬಂದಾಗ. ಸೊ I think ಇದು.
ಇವತ್ತು ನಿಮಗೆಲ್ಲ ಗೊತ್ತಿರುವ ಹಾಗೆ ಮೂರು ಜನ ಆರ್ಮ್ಡ್ ವಿತ್ ಡೆಡ್ಲಿ ವೆಪನ್ದವರು ಜಿಲ್ಲಾಧಿಕಾರಿ ಕಚೇರಿನ ಕುಮಾರ ಕುಮಾರೇಶ್ವರ ಹಾಸ್ಪಿಟಲ್ ಗೇಟಿಂದ ಎಂಟ್ರಿ ಆಗ್ತಾರೆ. ಒಳಗಡೆ ಎಂಟ್ರಿ ಆಗಿ ದ- ಜಿಲ್ಲಾಡಳಿತ ಕಚೇರಿನ ವಶಕ್ಕೆ ಪಡಿತಾರೆ. ಇಮಿಡಿಯೇಟ್ಲಿ ಆಗಿ ಕಂಟ್ರೋಲ್ ರೂಮಿಂದ ಎಸ್ ಪಿ ಅವರಿಗೆ, ಜಿಲ್ಲಾಧಿಕಾರಿಗಳಿಗೆ ಮಾಹಿತಿ ಬರುತ್ತೆ ಮತ್ತು ಕಮಾಂಡ್ ಸೆಂಟ್ರಿಗೆ ಬಂದು ಎಲ್ಲರೂ ಕೂಡ ಹಾಜರಾಗ್ತೇವೆ. ಇದರಲ್ಲಿ ಎಲ್ಲ ಎನ್ ಸಿ ಸಿ ಇರ್ಬೋದು, ಫೈರ್ ಸರ್ವಿಸಸ್ ಇರ್ಬೋದು, ಪೊಲೀಸ್ ಇರ್ಬೋದು, ರೆವಿನ್ಯೂ ಇರ್ಬೋದು, ಎಲ್ಲ ಇಲಾಖೆ ಆ, ಇರ್ತಕ್ಕಂಥ ಲೋಕಲ್ ಜಿಲ್ಲಾಡಳಿತ ಮತ್ತು ಆ, ನಗರಸಭೆಯವರು ಎಲ್ಲರೂ ಕೂಡ ನಾವು ಇದರಲ್ಲಿ ಭಾಗಿಯಾಗ್ತೀವಿ. ಬಂದಿರತಕ್ಕಂಥ ಎಲ್ಲ ಡಿ ಸ್ವಾಟ್ ಟೀಮು ಮತ್ತು ಎನ್ ಸಿ ಸಿ, ಫೈರ್ ಸರ್ವಿಸಸ್ನವರು ಒಳಗಡೆ ಇಂಟರ್ವೆನ್ಷನ್ ಮಾಡ್ತಾರೆ. ಯಾರು ಇಂಜೂರ್ಡ್ ಇರ್ತಾರೆ, ಅದನ್ನು ಹೆಲ್ತ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಆಸ್ಪತ್ರೆಗೆ ನಾವು ಶಿಫ್ಟ್ ಮಾಡ್ತಕ್ಕಂಥದ್ದನ್ನು ಮಾಡಿದ್ದೀವಿ. ಯಾರು ಒಳಗಡೆ ಮೂರು ಜನ ಆರ್ಮ್ಡ್ ಒಳಗಡೆ ಹೋಗಿದ್ರು. ಅವ್ರನ್ನ ಇಬ್ಬರನ್ನ ಗನ್ ಡೌನ್ ಮಾಡಲಾಗಿದೆ ಮತ್ತು ಒಬ್ಬನ್ನ ನಾವು ಲೈವ್ ಜೀವಂತವಾಗಿ ಸೆಕ್ಯೂರ್ ಮಾಡಿ ಮುಂದಿನ ವಿಚಾರಣೆನ ಮಾಡ್ತಕ್ಕಂಥದ್ದಿತ್ತು. ಇವತ್ತು ಮಾಡಿರ್ತಕ್ಕಂಥದ್ರಲ್ಲಿ ನನಗೆ ಶಾರ್ಟ್ ಫಾಲ್ಸು ಅಂದರೆ ನಮಗಿದು ಫಸ್ಟ್ ಟೈಮ್ ಮಾಡಿದ್ದೀವಿ ನಾವು ಜಿಲ್ಲಾಡಳಿತ ವತಿಯಿಂದ. ಏನೇನು ನಾವು ತಪ್ಪುಗಳನ್ನು ಸರಿಪಡಿಸ್ಬೇಕಂಬೋದ್ರ ಬಗ್ಗೆ ನಮ್ದು ಇವತ್ತು ಡೀಬ್ರೀಫಿಂಗು ಮಾಡ್ತಕ್ಕಂಥದ್ದು. ಸೊ ಮುಂದಿನ ದಿನದಲ್ಲಿ ನಾವು ಇದರಲ್ಲಿ ಸಾರ್ವಜನಿಕರನ್ನ ಸ್ವಲ್ಪ ಹೆಚ್ಚಾಗಿ ಭಾಗವಹಿಸ್ತಕ್ಕಂಥದ್ದು ಮಾಡೋಣ. ಇನ್ನು ಎರಡು ದಿವಸದಲ್ಲಿ ನಾವು ಬದಾಮಿಯಲ್ಲಿ ಅಥವಾ ಆಲ್ಮಟ್ಟಿಯಲ್ಲಿ ಮಾಡ್ತಕ್ಕಂಥದ್ದಾದರೆ ಬದಾಮಿಯಲ್ಲಿ ಏನು ಮಾಡ್ತೀವಿ ಅಲ್ಲಿ ಕೂಡ ಸಾರ್ವಜನಿಕರನ್ನ ಇದರಲ್ಲಿ ನಾವು ಪಾಲ್ಗೊಳ್ಳತಕ್ಕ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇದೆ. ಮತ್ತು ಸಾರ್ವಜನಿಕರಿಗೆ ಈ ಥರ ಘಟನೆ ಆದಾಗ ಅವ್ರದ್ದು ಏನು ತಮ್ಮನ್ನು ತಾವು ಹೇಗೆ ರಕ್ಷಣೆ ಮಾಡ್ಕೊಳ್ಬೇಕು, ಮತ್ತು ಅವರು ಪೊಲೀಸ್ಗಾಗಲಿ ಜಿಲ್ಲಾಡಳಿತಕ್ಕಾಗಲಿ ಮತ್ತು ಬಂದಿರತಕ್ಕಂಥ ಎಲ್ಲ ನಮ್ಮದು ಕಾರ್ಯಾಚರಣೆಯಲ್ಲಿ ಏನು ಪಾಲ್ಗೊಂಡಿದ್ದಾರೆ ಅವರಿಗೆ ಏನು ತಾವು ಸಹಕಾರ ಮಾಡ್ತಕ್ಕಂಥದ್ದು. ಹೆಲ್ತ್ ಡಿಪಾರ್ಟ್ಮೆಂಟಿಂದ ಏನು ಆ್ಯಂಬುಲೆನ್ಸು ಇಂಜೂರ್ಡು ಎಲ್ಲಿ ಬರ್ತಕ್ಕಂಥದ್ದು ಇರುತ್ತೆ, ಸ್ವಲ್ಪ ಅವರು ಕೂಡ ಇಲ್ಲಿ ಯಾರು ಕಮಾಂಡ್ ಸೆಂಟ್ರಲ್ಲಿ ಆಫೀಸರ್ಸ್ ಇರ್ತಾರೆ. So with walkie talkie next ಟೈಮಿಂದ ಅವರಿಗೆ ವಾಕಿ ಟಾಕಿ ಆಪ್ರೇಟ್ ಮಾಡ್ತಕ್ಕಂಥದ್ದು ಗೊತ್ತಾಗಿರ್ಬೇಕು. ಮತ್ತು ಅವರು ಕೂಡ ಹೆಚ್ಚಿಂದು ಆ್ಯಂಬುಲೆನ್ಸನ್ನು ಇಟ್ಕೊಂಡಿರ್ತಕ್ಕಂಥದ್ದು, ಮತ್ತು ಇಲ್ಲಿ ಫಸ್ಟ್ ಏಡ್ ಇಮಿಡಿಯೇಟ್ಲಾಗಿ ಫಸ್ಟ್ ಏಡು ಕೊಡ್ತಕ್ಕಂಥದ್ದು ಒಂದು ಇದು ಮಾಡ್ತಕ್ಕಂಥದ್ದು. ಎರಡನೇದ್ದು ನಾವು ನೋಡಿದೀವಿ ಹೆಚ್ಚಿಂದು ಒಳಗಡೆ ಇರ್ತಕ್ಕಂಥವ್ರು ಆಫೀಸರ್ಸು ತಾವು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ರು ಕೂಡ ಭಾಳಷ್ಟು ಜನ ವಿಡಿಯೋ ಮಾಡ್ಕೊಂತಕ್ಕಂಥದ್ದು ಮಾಡ್ತಾಯಿದ್ರಿ. ಬಟ್ ಆ ಥರದ್ದೆಲ್ಲ ತಪ್ಪು. ಸೊ ಆ ಥರ ನಮ್ಮದು ಮನೋವೃತ್ತಿ ಇರಬಾರ್ದು. ದಯವಿಟ್ಟಾಗಿ ಸೀರಿಯಸ್ನೆಸ್ ಇರ್ಬೇಕು. ನಾವು ಯಾಸ್ if ನಾವು ರಿಯಲ್ ಆಗಿ ಆಗೈತೆ ಎಂಬುದರ ದೃಷ್ಟಿಯಿಂದ ನಾವು.
ಈಗಾಗಲೇ ನಮ್ಗೆಲ್ರಿಗೂ ಗೊತ್ತಿದಂಗೆ ದೇಶದಾದ್ಯಂತ ಒಂದು ಯುದ್ಧ ಸಂಭವದ ಪ್ರಭಾವ ಇದು ಇರೋದ್ರಿಂದ, ಸಾಧ್ಯತೆಗಳಿರೋದ್ರಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ದೇಶದ ನಾಗರಿಕರನ್ನ ಆ, ಒಂದು ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮಾಡ್ಬೇಕು ಅವರಿಗೆ, ದೇಶದ ನಾಗರಿಕರಿಗೆ ಆತ್ಮವಿಶ್ವಾಸ ತುಂಬಬೇಕು. ಮತ್ತೆ ನಾವು ಎಷ್ಟು ಸನ್ನದ್ಧರಾಗಿದ್ದೀವಿ, ನಮ್ಮ ರಕ್ಷಣಾ ಸಾಧನ ಸಲಕರಣೆಗಳು, ನಮ್ಮ ಮೂಲಭೂತ ಸೌಕರ್ಯಗಳು, ಆರೋಗ್ಯ ಇತ್ಯಾದಿ ವ್ಯವಸ್ಥೆಗಳಲ್ಲಿ ಎಷ್ಟು ಸ್ಟ್ರೆಂಥನ್ ಮಾಡ್ಕೊಂಡಿದ್ದೀವಿ ಅನ್ನೋದನ್ನ ನಮಗೆ ನಾವೇ ಒಂದು ಪರಿಸ್ಥಿತಿಯನ್ನ ಅವಲೋಕನ ಮಾಡಿಕೊಳ್ಳುವ ಸಲುವಾಗಿ ಎಲ್ಲ ಕಡೆ ಅಣಕು ಪ್ರದರ್ಶನ ನಡೀತಾ ಇದೆ. ಅಂದ್ರೆ ಒಂದು ಇಂಥದ್ದೊಂದು ಸನ್ನಿವೇಶ ಆದಾಗ ಸಾರ್ವಜನಿಕರು ಹೆಂಗೆ ಸ್ಪಂದಿಸ್ಬೇಕು, ವಿವಿಧ ಇಲಾಖೆಗಳು ಯಾವ ರೀತಿ ಸ್ಪಂದಿಸ್ಬೇಕು ಅನ್ನೋದು. ಆ ನಿಟ್ಟಿನಲ್ಲಿ ನಾವು ಇವತ್ತು ಜಿಲ್ಲಾಡಳಿತ ಭವನದಲ್ಲಿ ಈ ತರದ ಒಂದು ಅಣಕು ಪ್ರದರ್ಶನವನ್ನು ಮುಂದಾಲೋಚನೆಯಿಂದ ಮಾಡಿದ್ವಿ. ಅದರಲ್ಲಿ ನಾವು ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ಇಲಾಖೆ, ಗೃಹ ರಕ್ಷಕ ದಳ, ಎನ್ ಸಿ ಸಿಯ ವಿದ್ಯಾರ್ಥಿಗಳು ನೀವು ಗಮನಿಸಿದ್ರಿ, ತುಂಬಾ ಜನ ಹೋಮ್ ಗಾರ್ಡ್ಸ್ ಇದ್ರು, ಮತ್ತೆ ಸಾರ್ವಜನಿಕರು ಎಲ್ಲರ ಸಹಭಾಗಿತ್ವದಲ್ಲಿ ನಾವು ಈ ಪ್ರದರ್ಶನವನ್ನ ಆಯೋಜನೆ ಮಾಡ್ಕೊಂಡಿದ್ವಿ. ಅದರಂತೆ ಬೆಳಗ್ಗೆ ಒಂಬತ್ತು ಗಂಟೆಗೆ ನಮ್ಮ ಜಿಲ್ಲಾಡಳಿತದ ಒಂದು ಆಸ್ಪತ್ರೆ ಗೇಟ್, ಕುಮಾರೇಶ್ವರ ಆಸ್ಪತ್ರೆ ಗೇಟ್ ಅಲ್ಲಿ ಏನಿದೆ ಅಲ್ಲಿಗೆ ಅಪರಿಚಿತ ಬಂದೂಕುಧಾರಿಗಳು ಬರ್ತಾರೆ, ಮತ್ತೆ ನಮ್ಮ ಜಿಲ್ಲಾಡಳಿತ ಭವನವನ್ನು ವಶಕ್ಕೆ ತೆಗೆದುಕೊಂಡು ಆ, ಗುಂಡಿನ ದಾಳಿಯನ್ನ ನಡೆಸ್ತಾರೆ ಅಂತ ಕಂಟ್ರೋಲ್ ರೂಮ್ಗೆ ಕಾಲ್ ಬರುತ್ತೆ. ಕಂಟ್ರೋಲ್ ರೂಮ್ ಇಂದ ನನಗೆ ಮತ್ತೆ ಎಸ್ ಪಿ ಅವರಿಗೆ ಈ ವಿಷಯವನ್ನ ತಿಳಿಸ್ತಾರೆ. ನಾವು ತಕ್ಷಣ ಒಂಬತ್ತು ಗಂಟೆಗೆ ನಾವಿಲ್ಲಿ ಆ, ಜಾಗಕ್ಕೆ, ನಮ್ಮ ಜಿಲ್ಲಾಡಳಿತ ಭವನಕ್ಕೆ ಬಂದು ಪರಿಸ್ಥಿತಿಯನ್ನು ಅವಲೋಕನ ಮಾಡಿ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಅವರಿಗೆ ಮತ್ತೆ ಪೊಲೀಸ್ ಇಲಾಖೆಯ ಒಂದು ಮೂರು ಆ, ರೀತಿಯಲ್ಲಿ ನಮ್ಮ ಕ- ಕಟ್ಟಡವನ್ನ ಅವರು ತಮ್ಮ ವಶಕ್ಕೆ ತಗೊಳ್ತಾರೆ. ಒಂದು, ಎರಡು, ಮೂರು ಹಂತದಲ್ಲಿ ನೀವು ಗಮನಿಸಿರ್ಬೇಕು. ಒಂದನೇ ಹಂತದಲ್ಲಿ ಯಾರು ಪಬ್ಲಿಕ್ಸ್ ಒಳಗಡೆ ಬರಬಾರ್ದು, ಎರಡನೇ ಹಂತದಲ್ಲಿ ಯಾರ್ಯಾರು ಇರ್ಬೇಕು ಅವ್ರು ಅಷ್ಟೇ ಇರ್ಬೇಕು, ಮತ್ತೆ ಜನರು ವಾಪಸ್ ಹೊರಗಡೆ ಹೋಗಕ್ಕೆ ಒಂದು ಟ್ರಾಫಿಕ್ ಫ್ರೀ ವ್ಯವಸ್ಥೆಯನ್ನ ಮಾಡಿದ್ವಿ. ಮತ್ತೆ ಅಲ್ಲಿ ಯಾರು ಗಾಯಾಳುಗಳನ್ನ ರಕ್ಷಣೆ ಮಾಡೋದು ನಮ್ಮ ಮುಂಚಿತವಾದ ಕರ್ತವ್ಯ ಆಗಿತ್ತು. ಅವರನ್ನ ರಕ್ಷಣೆ ಮಾಡಿ ಆ, ಒಂದು ಬೈ ಪರ್ಸನ್ ಹ್ಯಾಂಡ್ ಮೂಲಕ ಮತ್ತೆ ರೋಪ್‌ವೇಯಿಂದ ಮೇಲ್ಗಡೆ ಇದ್ದವ್ರನ್ನ ತಗೋಬೇಕು ಅಂತ ಅಂದಾಗ ಅವ್ರನ್ನ ಆಂಬ್ಯುಲೆನ್ಸ್ ಮೂಲಕ ಹೊರಗಡೆ ಕಳಿಸಲಾಯಿತು. ಮುಂದುವರೆದು ಇನ್ನೆಲ್ಲಾದ್ರೂ ನಮ್ಗೆ ಅಪಾಯಕಾರಿ ಪ್ರದೇಶಗಳಿದಾವ ಅಂತ ಬಾಂಬು ನಿಷ್ಕ್ರಿಯ ದಳದವರು ಮತ್ತೆ ಡಾಗ್ ಸ್ಕ್ವಾಡ್ ಅವರು ಅವರೆಲ್ಲರೂ ಬಂದು ಇಡೀ ನಮ್ಮ ಜಿಲ್ಲಾಡಳಿತ ಭವನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಈಗಲೂ ಕೂಡ ಒಂದು ಎಕ್ಸರ್ಸೈಸ್ ಮಾಡಿದ್ರು, ಎಲ್ಲೆಲ್ಲಿ ಏನಾದ್ರು ಅಪಾಯಕಾರಿ, ಯಾಕೆಂದ್ರೆ ಅವ್ರು ಅಪರಿಚಿತರು ಇರ್ತಾರೆ, ಏನಿರ್ತಾರೆ ಅಂತ ನಮಗ್ ಗೊತ್ತಿರಂಗಿಲ್ಲ. ಹಂಗಾಗಿ ಇಡೀ ಜಿಲ್ಲಾಡಳಿತ ಭವನವನ್ನ ಅವ್ರು ಪರಿಶೀಲನೆಗೆ ಒಳಪಡಿಸಿದ್ದಾರೆ. ಮತ್ತೆ ಈ ಅಣಕು ಪ್ರದರ್ಶನದಲ್ಲಿ ಯಾರು ಇಬ್ರು ಜೀವಂತವಾಗಿ ಸಿಕ್ಕಿದ್ದಾರೆ ಅವರನ್ನು ನಾವು ಪೊಲೀಸರ ವಶಕ್ಕೆ ಒಪ್ಪಿಸಿದೀವಿ. ಮತ್ತೆ ಗಾಯಾಳುಗಳನ್ನ ಜಿಲ್ಲಾ ಪೊಲೀಸ್ ಜಿಲ್ಲಾ ಆಸ್ಪತ್ರೆಗೆ ಅವ್ರನ್ನ ಸೇರಿಸಿ ಅವರಿಗೆ ಏನು ಮುಂದಿನ ಕಾರ್ಯಕ್ರಮಗಳೇನು ಅದನ್ನ ಮಾಡಕ್ಕೆ ವ್ಯವಸ್ಥೆ ಮಾಡ್ಕೊಳಕ್ ಹೇಳಿದೀವಿ. ಇದು ಒಂದು ರೀತಿ ಎರಡು ಜನಕ್ಕೂ ನಮ್ಗೆ ನಮ್ಮ ಸಿದ್ಧತೆ ಈಗ ಎಷ್ಟು ಲ್ಯಾಪ್ಸಸ್ ಆಗಿದೆ ಅಥವಾ ನಾವ್ ಎಲ್ಲಿ ಇನ್ನೂ ಚೆನ್ನಾಗಿ ಸ್ಪಂದಿಸಬಹುದಾಗಿತ್ತು, ಟೈಮ್ ಆಯ್ತು, ಇನ್ಸ್ಟ್ರೂಮೆಂಟ್ ಆಯ್ತು, ಅಥವಾ ಯಾವ ಇನ್ಸ್ಟ್ರೂಮೆಂಟ್ ನಮ್ಮಲ್ಲಿ ಇಲ್ಲ ಅಥವಾ ಯಾವ್ದು ಸರಿಯಾಗಿ ಕೆಲಸ ಮಾಡ್ತಿಲ್ಲ, ಇದೆಲ್ಲದಕ್ಕೂ ಒಂದು ಟೆಸ್ಟ್ ಪೈಲಟ್ ಪ್ರಾಜೆಕ್ಟ್ ಮಾಡ್ತಾರಲ್ವ ಯಾವ್ದೇ ಹಂಗೆ ಒಂದು ನಮ್ಗೆಲ್ರಿಗೂ ಕೂಡ ಇಡೀ ಜಿಲ್ಲಾಡಳಿತಕ್ಕೆ ಮತ್ತೆ ನಮ್ಮ ಪಬ್ಲಿಕ್ ಆಯ್ತು, ನಮ್ಗಳಿಗಾಯ್ತು, ನಮ್ಮ ಇನ್ಸ್ಟ್ರೂಮೆಂಟ್ ಎಷ್ಟೋ ವರ್ಷಗಳು ಕೆಲಸ ಮಾಡಿರೋದಿಲ್ಲ, ಅದೀಗ ಕೆಲಸ ಮಾಡ್ತಿದ್ಯಾ ಇಲ್ವಾ, ನಾವು ಯಾಂತ್ರಿಕವಾಗಿ ಮಾಡೋದಕ್ಕಿಂತ ಈ ತರ ಪ್ರಾತ್ಯಕ್ಷಿಕೆಗಳ ಮೂಲಕ ಮಾಡಿದಾಗ ಅದನ್ನ ಉಪಯೋಗಿಸೋರಿಗೆ ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮಾಡೋದು, ಈ ತರ ಒಂದು ಕಾರ್ಯಕ್ರಮ ಯಶಸ್ವಿ ಆಯ್ತು ಅಂತ ನಾನು ಹೇಳ್ಬೋದು. ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಇದೊಂದೇ ಅಲ್ಲ, ಮುಂದಿನ ದಿನಗಳಲ್ಲಿ ನಾಲ್ಕೈದು ಕಡೆ ನಾವು ಕಾರ್ಯಕ್ರಮಗಳನ್ನ ಹಾಕೊಂಡಿದ್ವಿ ಬೇರೆ ಬೇರೆ. ಈಗ ಒಂದು DistrictAdministration ಆಯ್ತು, ಕೈಗಾರಿಕಾ ಪ್ರದೇಶ ಆಯ್ತು, ಸಾರ್ವಜನಿಕರು ಹೆಚ್ಚು ಸೇರುವ ಸ್ಥಳಗಳಲ್ಲಿ ಆಯ್ತು, ಇಂತಲ್ಲಿ ಮಾಡ್ತಾ ಇದ್ದೀವಿ. ಒಟ್ಟಾರೆ ಆ, ಯಾವುದೇ ರೀತಿಯ ಒಂದು ಕೊರತೆ ಆಗ್ಲಾರ್ದಂಗೆ ನಮ್ಮ ಕೊರತೆಗಳಿದ್ರಲ್ಲಿ ತಕ್ಷಣ ಅದನ್ನ ಸರಿಪಡಿಸುವ ಕೊಳ್ಳುವ ನಿಟ್ಟಿನಲ್ಲಿ ಕೇಂದ್ರ ಮತ್ತೆ ರಾಜ್ಯದ ಸೂಚನೆಗಳನ್ನ ಅನುಸರಿಸಿ ಕಾರ್ಯೋನ್ಮುಖರಾಗಕ್ಕೆ ಹೋಲ್ DistrictAdministration ಸನ್ನದ್ಧ ಆಗಿದೆ ಅಂತ ಸಾರ್ವಜನಿಕರಿಗೆ ತಿಳಿಸೋದು ಮುಖ್ಯ ಉದ್ದೇಶ.
ಮುಂದಿನ ನ್ಯೂಸ್ನೊಂದಿಗೆ ಮತ್ತೆ ಭೇಟಿಯಾಗೋಣ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವಿವಾ ನ್ಯೂಸ್ ಡಾಟ್ ಲೈವ್ ಅಥವಾ V news dot co dot in. ಧನ್ಯವಾದ.